ಜನಾಭಿಪ್ರಾಯ ನಿಮ್ಮ ಪರವಾಗಿದೆ ಅಂತ ಹೇಳಿದ್ದಾರೆ. ಅವರು ರಾಜ್ಯದಲ್ಲೇ ಬೇರೆ ಕಡೆ ನಿಂತರೂ ಗೆಲ್ಬಹುದು, ನಿಲ್ಬೇಕು, ಸಂಸತ್ತಲ್ಲಿರ್ಬೇಕು ಅನ್ನುವಂಥ ಅಂಶವನ್ನ, ಹಾಗಾಗಿ ಈ ಸಲ ನನಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ನಾನು ಕೂಡ ಟಿಕೆಟ್ ಅನ್ನ ಕೇಳ್ತಾ ಇದ್ದೀನಿ. ಹಾಗಾಗಿ ನನಗೂ ಒಂದೆರಡು ಸಲ ಅವಕಾಶ ಮಾಡಿಕೊಡ್ಬೇಕು ಅನ್ನುವಂಥದ್ದನ್ನ ಎಲ್ಲರೂ ಉತ್ತಮವಾಗಿ ಪ್ರತಿಕ್ರಿಯೆಯನ್ನ ವ್ಯಕ್ತಪಡಿಸಿದ್ದಾರೆ. ಬಹುತೇಕ ಕಾರ್ಯಕರ್ತರು ನನಗೆ, ಹಾಲಿ ಸಂಸದರು ಕೂಡ ಒಬ್ಬರು ಸಾಮಾನ್ಯ ಪತ್ರಕರ್ತರಾಗಿರುವಂತವರಿಗೆ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರಕ್ಕೆ, ಆದರೆ ಕಾರಣಾಂತರದಿಂದ ನನಗೆ ಅವಕಾಶ ಸಿಕ್ಕಿರಲಿಲ್ಲ. ಎಲ್ರಿಗೂ ನಮಸ್ಕಾರ. ಮೇ ತಿಂಗಳಲ್ಲಿ ನಡೆಯುವಂತ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರಕ್ಕೆ ಭಾರತೀಯ ಜನತಾ ಪಾರ್ಟಿಯ ವತಿಯಿಂದ ನಾನು ಕೂಡ ಟಿಕೆಟ್ ಅನ್ನ ಕೇಳ್ತಾ ಇದ್ದೀನಿ. ಕಳೆದ 34 ವರ್ಷದಿಂದ ಸಂಘ ಪರಿವಾರದಲ್ಲಿ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ನಲ್ಲಿ ಬಿಜೆಪಿಯಲ್ಲಿ ಕೆಲಸ ಮಾಡ್ತಾ ಇರುವಂತ ನನಗೆ ಕಾರ್ಯಕರ್ತರ ಪಕ್ಷವಾಗಿರುವಂತಹ ಬಿಜೆಪಿ ಈ ಸಲ ಅವಕಾಶ ಮಾಡಿಕೊಡ್ಬೇಕು ಅಂತ ವಿನಂತಿಯನ್ನ ಕೇಂದ್ರದ ವರಿಷ್ಠರಲ್ಲಿ, ರಾಜ್ಯದ ವರಿಷ್ಠರಲ್ಲಿ ಕೇಳಿದ್ದೀನಿ. ತುಂಬಾ ಒಳ್ಳೆಯ ರೆಸ್ಪಾನ್ಸ್ ನನಗೆ ಸಿಕ್ಕಿದೆ. ಯಾಕೆಂದ್ರೆ ಕಳೆದ 3 ಸಲ ನಾನು ವಿಧಾನಸಭೆ, ವಿಧಾನ ಪರಿಷತ್ಗೆ ಟಿಕೆಟ್ ಅನ್ನ ಕೇಳಿದ್ದೆ. ಆದರೆ ಕಾರಣಾಂತರದಿಂದ ನನಗೆ ಅವಕಾಶ ಸಿಕ್ಕಿರಲಿಲ್ಲ. ಹಾಗಾಗಿ ಈ ಸಲ ಮಾನ್ಯ ನರೇಂದ್ರ ಮೋದಿಯವರ ಸರ್ಕಾರ ಮತ್ತು ಮೋದಿಯವರು ಎಲ್ಲ ರೀತಿಯಲ್ಲೂ ಉತ್ತಮ ಕೆಲಸವನ್ನ ಮಾಡ್ತಾ ಇರೋದ್ರಿಂದ ಇಡೀ ಸಮಾಜದಲ್ಲಿ ಉತ್ತಮ ಜನ ಬೆಂಬಲ ಇದೆ. ಹಾಗಾಗಿ ವಿದ್ಯಾರ್ಥಿ ಪರಿಷತ್ ಮತ್ತು ಬಿಜೆಪಿಯ ಕಾರ್ಯಕರ್ತರಾಗಿರುವ ನನಗೆ ಈ ಸಲ ಬಿಜೆಪಿಯಿಂದ ಅವಕಾಶ ಮಾಡಿಕೊಡ್ಬೇಕು ಅಂತ ಕೇಳ್ತಾ ಇದ್ದೀನಿ. ಯಾಕಂದ್ರೆ ನಾನು ಶಿಕ್ಷಣ ಕ್ಷೇತ್ರದಲ್ಲಿ ವಿದ್ಯಾರ್ಥಿ ಆಂದೋಲನದಿಂದ ಬಂದಂತವನು, ಎಲ್ಲರ ನಾಡಿ ಮಿಡಿತ ಗೊತ್ತಿದೆ, ಜನಸಾಮಾನ್ಯರೊಂದಿಗೆ ನಾನಿದ್ದೀನಿ. ಹಾಗಾಗಿ ಭಾರತೀಯ ಜನತಾ ಪಾರ್ಟಿ ಈ ಸಲ ಅವಕಾಶ ಮಾಡಿಕೊಡ್ಬೇಕು ಅಂತ ಎಲ್ಲರಲ್ಲಿ ಕೇಳಿದಾಗ ಎಲ್ಲರೂ ಉತ್ತಮವಾಗಿ ಪ್ರತಿಕ್ರಿಯೆಯನ್ನ ವ್ಯಕ್ತಪಡಿಸಿದ್ದಾರೆ. ಹಾಗಾಗಿ ಈ ಸಲ ನನಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ಕೇಳ್ತಾ ಇದ್ದೀನಿ. ಹಾಲಿ ಸಂಸದರು ಕೂಡ ಒಬ್ಬರು ಸಾಮಾನ್ಯ ಪತ್ರಕರ್ತರಾಗಿರುವಂತವ್ರಿಗೆ ನಮ್ಮದೇ ಕಾರ್ಯಕರ್ತ ಪಕ್ಷವಾಗಿರುವಂತಹ ಭಾರತೀಯ ಜನತಾ ಪಾರ್ಟಿ ಟಿಕೆಟ್ ಅನ್ನು ಕೊಟ್ಟಿತ್ತು. 2 ಸಲ ಅವರು ಸಂಸದರನ್ನಾಗಿ ಮಾಡಿದೆ. ಹಾಗಾಗಿ ಅವ್ರಿಗೆಲ್ಲ ತುಂಬಾ ಪ್ರಭಾವಿ ಮತ್ತು ಎಲ್ಲ ಕಡೆ ಪರಿಚಯ ಇರೋದ್ರಿಂದ ಅವರು ರಾಜ್ಯದಲ್ಲೇ ಬೇರೆ ಕಡೆ ನಿಂತರೂ ಗೆಲ್ಬಹುದು. ಜೊತೆಗೆ ಭಾರತೀಯ ಜನತಾ ಪಾರ್ಟಿಯ ಕೆಲಸಕ್ಕೂ ಕೂಡ ತುಂಬಾ ಅಂತ ಹಿರಿಯರ ಸೇವೆ ಅಗತ್ಯ ಇರುತ್ತೆ. ಹಾಗಾಗಿ ನನಗೂ ಒಂದೆರಡು ಸಲ ಅವಕಾಶ ಮಾಡಿಕೊಡ್ಬೇಕು ಅನ್ನುವಂಥದ್ದನ್ನ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ವರಿಷ್ಠರಲ್ಲಿ, ಸಂಘ ಪರಿವಾರದ ಹಿರಿಯಲ್ಲಿ ವಿನಂತಿ ಮಾಡ್ಕೊಂಡಿದ್ದೆ. ಕೇಂದ್ರದ ವರಿಷ್ಠರು ನೀವು ಪ್ರಯತ್ನ ಮಾಡಬೇಕು, ಎಲ್ಲರ ಜನಾಭಿಪ್ರಾಯ ನಿಮ್ಮ ಪರವಾಗಿದೆ ಅಂತ ಹೇಳಿದ್ದಾರೆ. ರಾಜ್ಯದ ಎಲ್ಲ ಪದಾಧಿಕಾರಿಗಳು ಕೂಡ ನಿಮ್ಮಂಥವರು ಪಾರ್ಟಿ ಬೇಕು, ನಿಲ್ಬೇಕು, ಸಂಸತ್ತಲ್ಲಿರ್ಬೇಕು ಅನ್ನುವಂಥ ಅಂಶವನ್ನ ಗಮನಕ್ಕೆ ತಂದಿದ್ದಾರೆ. ರಾಜ್ಯ ಕಾರ್ಯಕಾರಿಣಿಗೆ ನಾನು ಹೋದಾಗ ಕೂಡ ಅಲ್ಲಿ ಎಲ್ಲ ಸದಾಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ಬಹುತೇಕ ಕಾರ್ಯಕರ್ತರು ನನಗೆ ಫೋನಲ್ಲಿ ಕಾಲ್ ಮಾಡಿ ಸಿಕ್ಕಿದಾಗ ನಿಮ್ಮ ಹೆಸರನ್ನ ನಾವು ಮೊದಲನೇ ಹೆಸರು ಈ ಸಂಸತ್ ಚುನಾವಣೆಗೆ, ಲೋಕಸಭಾ ಚುನಾವಣೆಗೆ ಬೇಕು ಅಂತ ಹೇಳಿ ಕೇಳಿದೀವಿ ಅಂತ ಅವರ ಆ್ಯಪ್ನಲ್ಲಿ ಅಪ್ಲೋಡ್ ಮಾಡುವಂತ ತೋರಿಸುವಂಥದ್ದು, ಬೇರೆ ಬೇರೆ ಸೋಷಿಯಲ್ ಮೀಡಿಯಾದ ಮುಖಾಂತರ ಕಳಿಸುವಂಥದ್ದು ಮಾಡ್ತಾ ಇದ್ದಾರೆ. ತುಂಬಾ ಒಳ್ಳೆಯ ಅಭಿಪ್ರಾಯ ಕಾರ್ಯಕರ್ತರ ಇದರಲ್ಲಿ ಮೈಸೂರು ಮತ್ತು ಕೊಡಗು ಎರಡು ಜಿಲ್ಲೆಯ 8 ವಿಧಾನಸಭಾ ಕ್ಷೇತ್ರಗಳಲ್ಲಿ ವ್ಯಕ್ತವಾಗಿದೆ.